ಮ್ಯಾಲೆ ಬರ್ತಾವಲ್ಲ,
ಗೊತ್ತಿಲ್ಲಮ್ಮ.
ಸಣ್ಣ ಬರ್ತಾವ ನೋಡಲ್ಲ ಬಂದು.
ಫ್ರೆಂಡ್ಸ್, ನಮ್ಮಮ್ಮ ಚಪಾತಿಗೆ ಹಸಿಟ್ಟಿಗೆ ಕಲಿಸ್ತಾವ್ರೆ. ಪಾಪ ಅವ್ರಿಗೆ ಕಾಲಾಗಲ್ಲ, ಅದಕ್ಕೆ ಚಾಚ್ಕೊಂಡು ಕುತ್ಕೊಂಡವ್ರೆ. ಬೆಂಡೆಕಾಯಿ ಫ್ರೈ ಮಾಡೋದ್ರ ಜೊತೆ ಅಂತ ಹೇಳಿದ್ದಾರೆ. ಸಂಜೆ ಇದು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋದು.
ಎಣ್ಣೆ
ಇದ್ಯಾವ್ದು ಮೈದಾ ಸ್ವೀಟ್ ತಾನೆ?
ಫ್ರೆಂಡ್ಸ್, ಸಂಜೆ ಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಗೋಧಿ ಇಡ್ತಾರ,
ಟೀ ಕುಡಿತಾ ಇದ್ದೀನಿ.
ಮೈದಾ ಸ್ವೀಟ್ ಅಮ್ಮ.
ಗೋಕುಲ್ ನೋಡಿ ಏನು ತಿಂತಾವನೆ. ಖಾಲಿ ಮಾಡಾಕ್ದಾ?
ಮೈದಾ ಹಿಟ್ಟು ಅಲ್ಲೇ ಐತೆ ನೋಡಿ ಇನ್ನೊಂದು ದಬ್ಬ.
ಜಿಲೇಬಿ ತಿಂತಾ ಇದ್ದಾನೆ ಫ್ರೆಂಡ್ಸ್ ಅವನು. ಅವ್ರ ಅಪ್ಪಾಜಿ ತಂದಿದ್ದಾರೆ. ಅವ್ರ ಅಪ್ಪಾಜಿ ಇವತ್ತು ಬೇಗ ಬಂದಿದ್ದಾರೆ.
ಇವತ್ತು ಅವ್ರ ಅಪ್ಪಾಜಿ ಕೆಲಸ ಇಲ್ಲ.
ತಗಂತ ನೋಡ್ರಿ ಮೆತ್ತಗೆ.
ಯಾಕ?
ಗೋಕು, ಏನು ತಗಂತ ಇದೆಯಾ?
ಹಾಂ ಸರ್.
ಹಾಂ, ಏನದು ತೋರ್ಸು. ಸಾಕು, ಎತ್ತಿಕ್ಕೋ.
ಜಿಲಾಬಿ ಅನ್ನಮ್ಮ, ಜಿಲಾಬಿ
ಅಂದ್ರೆ ಬ್ರಾಂಚ್
ಅವ್ರ ಅಜ್ಜಿ ಹೇಳ್ಕೊಡ್ತಾ ಇರೋದು.
ಜಿಲಾಬಿ ಅನ್ನ, ಜಿಲಾಬಿ
ಬಿಲ ಬಿಲ ಏನು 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 ಜನ
ಜಿಲಾಬಿ
ತೆಲುಗು ಕನ್ನಡ ಲ್ಯಾಂಗ್ವೇಜ್
ಬೇಬಿ? ಇನ್ನೊಂದ್ಸರಿ ಹೇಳು.
ಹಾಂ, ಕನ್ನಡ ತೆಲುಗು.
ಜಿಲಾಬಿ ಅನ್ನ, ಜಿಲಾಬಿ.
ಸಾಕಮ್ಮ, ಜಾಸ್ತಿ ತಿನ್ಬಾರ್ದು ಬಂಗಾರ, ಮತ್ತೆ ಬವ್ವ, ಮತ್ತೆ ರಾತ್ರಿ ನಿದ್ದೆ ಮಾಡಲ್ಲ ಅವ್ನು. ಹಂಗೆ ಫ್ರೆಂಡ್ಸ್, ಯಾವಾಗಲೂ ಮೊದಲು ಚಾಕ್ಲೇಟ್ ಎಲ್ಲರೂ ಇಲ್ಲಿ ತುಂಬ ಮುದ್ದು ಮಾಡೋರು. ಕೂದಲಿದ್ದಾಗ ಒಂಥರ ಚೆನ್ನಾಗಿ ಕಾಣಿಸೋನು ಅವನು.
ನೀವು
ಇಲ್ಲೆಲ್ಲ ಯಾರ ಮನೆಗೆ ಹೋದ್ರೂ ಅವ್ರು ಚಾಕ್ಲೇಟು ಕುರ್ಕುರೆ ಕೊಡಿಸಿ ಕೊಡಿಸಿ ಇಕ್ಕೋರು ಅವನಿಗೆ. ಐಸ್ ಕ್ರೀಮ್ ಅದೆಲ್ಲ ಕೊಡೋರು.
तो मेरा गाड़ी है पर मेरा नहीं हो गया, ये न्यू जाएंगे अपन दोनों।
ತಿಂದು ತಿಂದು ಹೊಟ್ಟೆ ಎಲ್ಲ ಹಿಡ್ಕೊಂಡು ಅಳೋನು. ಎಲ್ಲರ ಮನೆಗೆ ಓಡೋದವನು. ಇವಾಗ ಎದುರುಗಡೆ ಮನೆಗೆ ಓಡೋದ್ರೆ ಅಲ್ಲಿ ಬರೋದೇ ಇಲ್ಲ, ಆ ಥರ ಮಾಡ್ತಾನೆ. ಇಲ್ಲಿ ಮೊದಲು ಈ ಮನೆಯಿಂದ ಮುಂದ್ಗಡೆ ಮನೇಲಿ ಇದ್ವಿ ಫ್ರೆಂಡ್ಸ್ ನಾವು. ಆವಾಗ ಇವನು ಪುಟ್ಟ ಮಗು ಅಲ್ವಾ, ಕೂದಲೆಲ್ಲ ತೆಗ್ಸಿರ್ಲಿಲ್ಲ ನಾವು, ತುಂಬ ಉದ್ದ ಇತ್ತು. ಏನು ಎಲ್ಲರ ಮನೆಗೆ ಓಡೋಗವನು, ಎಲ್ಲರ ತಿಂಡಿ ಎಲ್ಲ ಕೊಡೋರು.
ಬಡ್ಡಿ
ಹಾಗಾಗಿ ಇವಾಗ ಬಿಡಲ್ಲ ಹೊರಗಡೆ ನಾನು.
ಹಾಂ ಸರ್.
ಜಾಸ್ತಿ ಸ್ವೀಟ್ ತಿಂದ್ಬಿಟ್ಟು ಹೊಟ್ಟೆ ಎಲ್ಲ ಹಿಡ್ಕೊಂಡು ಅಳೋನು. ಅವಾಗ ಓಡೋಗ್ತಿದ್ದ ನೋಡಿ ನಿಧಾನಕ್ಕೆ ಕುತ್ಕೊಂಡು ಹೊರಗೆ ಹೋಗ್ತಾ ಇದ್ದಾನೆ. ಏ ಜನ ಫ್ರೆಂಡ್ಸ್, ಇವಾಗ ಟೀ ಎಲ್ಲ ಆಯಿತು. ನಮ್ಮ ಮನೆಯವ್ರು ಇವತ್ತು ಮನೇಲಿದ್ದಾರೆ ನೋಡಿ, ನಾನು ಮಾಡ್ದಂಗೆ ಮಾಡ್ತಾರೆ. ಫ್ರೆಂಡ್ಸ್, ನಮ್ಮ ಮನೆ ಮುಂದ್ಗಡೆ ತುಂಬ ಖಾಲಿ ಪ್ಲೇಸು, ತುಂಬ ಚೆನ್ನಾಗಿರುತ್ತೆ ಸಂಜೆ ಹೊತ್ತು. ನಮ್ಗೆ ಯಾವಾಗಾದರೂ ಬೇಜಾರಾದರೆ, ನಂಗೆ ಟೈಮ್ ಪಾಸ್ ಆಗಿಲ್ಲ ಅಂದರೆ ನಾನು ಬಂದು ಹೊರಗಡೆನೇ ಕುತ್ಕೊತಾ ಇರ್ತೀನಿ. ಗಾಳಿ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇಲ್ಲಿ. ಫ್ಯಾನು ಏನೂ ಬೇಕಾಗಿಲ್ಲ ಮನೆ ಹತ್ರನೂ. ನಾನು ಒಳಗಡೆ ಹಾಕೋದೇ ಇಲ್ಲ, ಬಾಗಿಲು ತೆಗೆದ್ರೆ ಸಾಕು, ಒಳ್ಳೆ AC ಬಂದಂಗೆ ಬರ್ತಾ ಇರುತ್ತೆ. ಯಾವ ಫ್ಯಾನು ಬೇಡ, ಅಷ್ಟು ಚೆನ್ನಾಗಿ ಬರ್ತಾ ಇರುತ್ತೆ. ನನ್ನ ಮಗ ನೋಡಿ ಹೆಂಗೆ ಸೌಂಡ್ ಮಾಡ್ತಾನೆ.
ಸಖತ್ ತೀಡ್ಕೆ ನನ್ನ ಮಗ. ಬಾರ ಗೋಕು, ಗೋಕು ಬಾ.
ಫ್ರೆಂಡ್ಸ್, ಇದು ಏನು ಗಿಡ ಮಮ್ಮ? ಅದು ಏನೋ ಅಂದಲ್ಲ, ಯಾವುದದು ಅಲ್ಲೈತಲ್ಲ ಬಳ್ಳಿ.
ಯಾರು?
ಫ್ರೆಂಡ್ಸ್, ಅದು ಸೀಮೆ ಬದನೆಕಾಯಿ ಇದು ಎಷ್ಟೊಂದು ಬಿಡ್ತಾ ಇರುತ್ತೆ ಫ್ರೆಂಡ್ಸ್. ಅದು ನಮ್ಮನೆ ಎದುರುಗಡೆ ಮನೆಯವ್ರದ್ದು, ಅಲ್ಲೊಂದು ಎದುರುಗಡೆ ಬಿಲ್ಡಿಂಗ್ ಕಾಣಿಸ್ತಾ ಇದೆಯಲ್ಲ
ಆಯ್ ಮಾಡ್ಬೇಕು. ಸುಮ್ಮನೆ ತೋರಿಸ್ ನಂಗೆ ಹೆಸರು.
ಅವ್ರದ್ದು.
ಇಲ್ಲಿ ನೋಡು, ಆಯ್ ಮಾಡಮ್ಮ ಅಲ್ಲಿ.
ಏನಿಲ್ಲ, ಅದು ನಾವೇನು ತಿಂದಿಲ್ಲ ಫ್ರೆಂಡ್ಸ್. ನಮ್ಮ ಅತ್ತೆಯವ್ರು ಮಾಡ್ತಾರೇನೋ ಗೊತ್ತಿಲ್ಲ, ನಾನು ಯಾವತ್ತೂ ಮಾಡಿಲ್ಲ, ಯಾವಾಗಾದರೂ ಮಾಡಬೇಕು. ಎಷ್ಟೊಂದು ಬಿಟ್ಟಿರುತ್ತೆ, ಕಿತ್ಕೊಂಡಿರ್ತಾರೆ. ಇವಾಗ ಒಂದೊಂದು ಬಿಟ್ಟಿದೆ.
ಅಲ್ಲಿ ಆಯ್ ಮಾಡಮ್ಮ.
ನಾನು ಹೊರಗಡೆ ಬಂದಾಗೆಲ್ಲ ಆ ಬಳ್ಳಿ ಮೇಲೆ ಕಣ್ಣು ನನಗೆ. ನಮ್ಮ ಮನೆ ಎದುರುಗಡೆನೆ ನೋಡಿ ಬಣವೆ ಇದೆ, ರಾಗಿದಿದು, ರಾಗಿದ ಬಣವೆ, ರಾಗಿದು ಹುಲ್ಲು,
ತಾಳು, ರಾಗಿ ತಾಳು.
ರಾಗಿ ತಾಳೆ ಅಂತ. ನಮ್ಮೂರ ಕಡೆ ಎಲ್ಲ ಫ್ರೆಂಡ್ಸ್, ನಮ್ಮದು ಗಂಗಾವತಿ ಆಗಿರೋದ್ರಿಂದ ನಮ್ಮ ಕಡೆ ಎಲ್ಲ ಜಾಸ್ತಿ ಭತ್ತದ್ದು ಹುಲ್ಲು, ರಾಗಿ ಭತ್ತದ ಹುಲ್ಲು.
ಬಾ ಇಲ್ಲಿ.
ಈ ಕಡೆ ಎಲ್ಲ ಈ ಥರದ್ದು ಇಲ್ಲೆಲ್ಲ ಸಿಗಲ್ಲಲ್ಲ, ಅದಕ್ಕೆ ಇದು ತಗೊಂಡಿಕ್ಕವ್ರೆ.
ಹಿಂಗೆ ಕುಚ್ಚು, ಹಿಂಗೆ ಕುಚ್ಚು.
ಇಲ್ಲಿ ಎರಡಿತ್ತು, ಒಂದು ಅವಾಗ. ಇವಾಗ ಜಾಸ್ತಿ ಮೇವೆಲ್ಲ ಇರಲ್ಲಲ್ಲ, ಅದಕ್ಕೆ ಹಸಿ ಮೇವು ಇರಲ್ಲಲ್ಲ, ಅದಕ್ಕೆ ಇದು ಯೂಸ್ ಮಾಡ್ತಿದ್ದಾರೆ. ನನ್ನ ಮಗ ನೋಡ್ರಿ ಗೋಡೆ ಮೇಲೆ ನಡೀತಾವನೆ ಅವರಪ್ಪನ ಜೊತೆ.
ಅಮ್ಮ, 2 ಗ್ಲಾಸ್ ಕರೆಕ್ಟ್ ಇಡ್ಬೇಕಾ, ಕಮ್ಮಿ ಇಡ್ಬೇಕಾ?
ಆಮ 2 ಗ್ಲಾಸ್ ಇಕ್ಬೇಡ, ಕಮ್ಮಿ ಇಕ್ಕು, 1.5 ಇಕ್ಕು, 1.75 ಇಕ್ಕು. ನಮ್ಮದು ಸೋನಾ ಮಸೂರಿ ಅಕ್ಕಿಗೆ ಫ್ರೆಂಡ್ಸ್ 2 ಗ್ಲಾಸ್ ಕರೆಕ್ಟಾಗಿ ಇಟ್ಟರೆ ಸ್ವಲ್ಪ ಮೆತ್ತಗಾಗುತ್ತೆ ಅನ್ನ. ಅದಕ್ಕೆ ನಾನು ಒಂದು ಗ್ಲಾಸ್ಗೆ 1.5 1.75 ಇಕ್ತೀನಿ, ಅವಾಗ ಚೆನ್ನಾಗಿರುತ್ತೆ. 1.5 ಇದ್ದರೆ ಫುಲ್ಲು ಉಡಿ ಉಡಿಯಾಗಿ ಸಖತ್ತಾಗಿರುತ್ತೆ. ನನ್ನ ಪಾಪು ತಿನ್ಬೇಕಲ್ಲ ಪಾಪ, ಅದಕ್ಕೆ 1.75 ಇಕ್ಕಿದ್ರೆ ಸ್ವಲ್ಪ ಸ್ಮೂತಾಗಿ ಚೆನ್ನಾಗಿರುತ್ತೆ. ಇನ್ನೇನು ಬೆಂಡೆಕಾಯಿ ಪಲ್ಯ ಗೊಜ್ಜು ಥರ ಮಾಡ್ತಾ ಇರೋದು ನಾನು. ನಮ್ಮ ಈರಮ್ಮಕ್ಕ, ನಮ್ಮಮ್ಮ. ನೀನು ಚಪಾತಿ ಆಮೇಲೆ ಉಜ್ಜಿಬಿಡಮ್ಮ, ನಾನು ಫಸ್ಟ್ ಇದು ಮಾಡ್ಕೊತೀನಿ
ಹ್ಞೂ, ಮಾಡ್ಕೆ ಕುಕ್ಕರ್ಗೆ ಇಡ್ತೀನಿ ಆ ಕಡೆ ಅಲ್ಲ.
ಅನ್ನಕ್ಕ. ಹ್ಞೂ ಸರಿ ಆಯಿತು. ನನ್ನ ಮಗನಿಗೆ ನಮ್ಮ ಮನೆಯವ್ರು ಇದ್ಬಿಟ್ರೆ ಸಾಕು, ಇನ್ನೇನು ಬೇಡ. ಹೊರಗಡೆ ಓಡೋಗಿದ್ದಾರೆ ಇಬ್ರು.
ಸಗಣಿ ಸಗಣಿ.
ಸಗಣಿ ಸಗಣಿ ಐತಮ್ಮ. ಸಾಂಗ್ ಸಾಕು, ಅವನಿಗೆ ಹೊರಗಡೆ ಬಿಟ್ರೇನೆ ಒಂದು ಹಬ್ಬ. ಹಾಯ್ ಮಾಡ್ಜನ. ಸೈಕಲನ್ನು ಕೊಟ್ಟರೆ ಅವನಿಗೆ ಇನ್ನೂ ಹಿಡಿಯೋಕ್ಕಾಗಲ್ಲಲ್ಲ. ಫ್ರೆಂಡ್ಸ್, ಇದು ಬೆಂಡೆಕಾಯಿ ಫ್ರೈ ಮಾಡ್ಕೊತ ಇದ್ದೀನಿ ಫಸ್ಟು. ಸ್ವಲ್ಪ ಫ್ರೈ ಮಾಡಿದ್ರೆ ಸಾಕು, ಯಾಕಂದ್ರೆ ಸಾಂಬಾರ್ಗೆ ಹಾಕೋ ಗೊಜ್ಜು ಥರ ಮಾಡ್ತಿರೋದು ನಾನು, ಅದಕ್ಕೆ. ಫ್ರೆಂಡ್ಸ್, ಇದು ಚೆನ್ನಾಗಿ ಫ್ರೈ ಆಗಿದೆ, ಇಷ್ಟು ಸಾಕು ಫ್ರೆಂಡ್ಸ್. ಇವಾಗ ನೋಡ್ತಿದ್ದೀರಲ್ಲ, ಹಾಕೊತ ಇದ್ದೀನಿ. ಸ್ವಲ್ಪ ಫ್ರೈ ಮಾಡೋದ್ರಿಂದ ಆಲೂಗಡ್ಡೆ ಎಲ್ಲ ಫ್ರೈ ಆಗಬೇಕಲ್ಲ, ಸ್ವಲ್ಪ ನೋಡಿ ಹಾಕೊಳ್ಳೋಣ ಫ್ರೆಂಡ್ಸ್. ಇವಾಗ ಜೀರಿಗೆ ಸಾಸಿವೆ ಹಾಕೊಳ್ತಾ ಇದ್ದೀನಿ ಸ್ವಲ್ಪ. ಕರಿಬೇವು ಸೊಪ್ಪು ಹಾಕ್ತಿದ್ದೀನಿ ಫ್ರೆಂಡ್ಸ್. ಈಗ ಈರುಳ್ಳಿ ಹಾಕ್ತಾಯಿದ್ದೀನಿ. ಉರಿ ಕಮ್ಮಿ ಇಟ್ಕೊಂತಿದ್ದೀನಿ, ಜಾಸ್ತಿ ಈಸಿ ಆಗಿರೋ ಫ್ರೆಂಡ್ಸ್. ಇದು ಈರುಳ್ಳಿಲಿನ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ, ಚೆನ್ನಾಗಿ ಫ್ರೈ ಆಗಲಿ ಅಂತ.
ಕಾಸಿ ಬಂದೈತಂತ ಬಾರ. ಕಾಸಿ ಕಾಸಿ.
ಈರುಳ್ಳಿ ಫ್ರೈ ಆಗಿದೆ ಚೆನ್ನಾಗಿ. ಇವಾಗ ಆಲೂಗಡ್ಡೆ ಹಾಕೊತಿದ್ದೀನಿ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದು ಎಣ್ಣೆಯಲ್ಲೇ ಸ್ವಲ್ಪ ಮೆತ್ತಗಾಗೋವರೆಗೂ ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ್. ನಿಜವಾಗ್ಲೂ ಒಂದು ಟೈಮ್ಗೆ ನಾವು ಒಂದು ಟೈಮ್ಗೆ ಎರಡು ಟೈಮ್ಗೆ ನಾವು ಮಾಡ್ಕೊತಿದ್ದೀವಿ ಬೇಗ ಅಂದರೆ. ಇದು ಆಲೂಗಡ್ಡೆ ಒಂದ್ಸರಿ ಬದನೆಕಾಯಿ, ಇದು ಆಲೂಗಡ್ಡೆನೂ ಮತ್ತು ಬೆಂಡೆಕಾಯಿ ಒಂದ್ಸರಿ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಇದು ಫ್ರೈ ಆಗಬೇಕಾಗಿದ್ರೆ ಆಲೂಗಡ್ಡೆ ಸ್ವಲ್ಪ ಮೆತ್ತಗಾಗಬೇಕಂದ್ರೆ ಸ್ವಲ್ಪ ಉರಿ ಕಮ್ಮಿ ಇಟ್ಬಿಟ್ಟು ಮಾಡ್ಕೊಳ್ಳಿ, ಇಲ್ಲಾಂದರೆ ಬೇಗ ಒಂಥರ ತಳ ಹಿಡಿತಾ ಇರುತ್ತೆ.
ಕನ್ನಡದಾಗ ಮಾತ್ರ ಸೂಪರ್ ಆಗಿರೋ ಮೂವಿ.
ಮೂವಿನ ಯಾವ್ದು ಹತ್ತಿದೆ?
ಹ್ಮ್. ಕನ್ನಡದಾಗ ರಾಜ ಮಾರ್ತಾಂಡ.
ಯಾವುದು? ಯಾವುದು?
ರಾಜ ರಾಜೇಂದ್ರ.
ಇದು ಚೆನ್ನಾಗಿ ಸ್ವಲ್ಪ ಮೆತ್ತಗಾಗಬೇಕು ಫ್ರೆಂಡ್ಸ್ ಆಲೂಗಡ್ಡೆ. ಆಮೇಲೆ ನಾನು ಟೊಮೆಟೊ ಹಾಕೊಳ್ತೀನಿ. ಈಗ ಸ್ವಲ್ಪ ಉಪ್ಪು ಹಾಕೊತೀನಿ ಫ್ರೆಂಡ್ಸ್ ನಾನು.
ಚೂರು ಆಮೇಲೆ ಹಾಕೊಳ್ತೀನಿ. ಫ್ರೆಂಡ್ಸ್, ಇದು ಅರ್ಧ ಭಾಗ ಇಲ್ಲಿ ನೋಡಿ, ಈ ಥರ ಮಾಡಿದ್ರೆ ಕಟ್ಟಾಗಬೇಕು. ನೋಡಿ, ಕಟ್ಟಾಗ್ತಿದೆ. ಇವಾಗ ನಾನು ಟೊಮೆಟೊ ಹಾಕೊತೀನಿ. ಯಾಕಂದರೆ ಬೆಂಡೆಕಾಯಿ ಹಾಕಿ ನಾನು ಟೊಮೆಟೊ ಹಾಕೊಂಡ್ರೆ ಇದಕ್ಕೆ ಬೇಗ ಬೆಂಡೆಕಾಯಿ ಹಾಕ್ಕೊಂಡು ಟೊಮೆಟೊ ಹಾಕೊಂಡ್ರೆ ಟೊಮೆಟೊ ಮೆತ್ತಗಾಗಲ್ಲ. ಅದಕ್ಕೆ ಇವಾಗಲೇ ಟೊಮೆಟೊ ಹಾಕೊಂಡು ಚೆನ್ನಾಗಿ ಮೆತ್ತಗಾಗೋವರೆಗೂ ತಿರುಗಿಸ್ಕೊಳ್ತೀನಿ. ಗೊಜ್ಜು ಎಲ್ಲ ಬಿಟ್ಕೊಂಡ್ಮೇಲೆ ಟೊಮೆಟೊದು ಆಮೇಲೆ ಬೆಂಡೆಕಾಯಿ ಹಾಕೊತೀನಿ. ಫ್ರೆಂಡ್ಸ್, ಇವಾಗ ಟೊಮೆಟೊ ಎಲ್ಲ ಮೆತ್ತಗಾಗಿದೆ. ಇದಕ್ಕೆ ನಾನು ಆಲೂಗಡ್ಡೆ ಆಲೂಗಡ್ಡೆ ಅಂತಲೇ ಬರ್ತಿದೆ, ಬೆಂಡೆಕಾಯಿ ಸೇರಿಸ್ಕೊತೀನಿ. ಡೈರೆಕ್ಟಾಗಿ ಹಾಕ್ಕೊಳ್ತೀನಿ. ಈ ಪಾತ್ರೆಯಿಂದ ಆ ಪಾತ್ರೆಗೆ ಯಾಕೆ ಅಂತ ಹಿಂಗೆ ಉಗ್ಬಿಟ್ಟಿದ್ರಲ್ಲ ಇಕ್ಕಿದ್ದು ನಾನು. ನೋಡಿ, ಇವಾಗ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನಾನು. ಇದಕ್ಕೆ ಉಪ್ಪು ಮತ್ತು ಅರಿಶಿನ ಹಾಕ್ತೀನಿ ಈಗ. ಆವಾಗಲೇ ನಾನು ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದು, ಇವಾಗ ಪಲ್ಯಕ್ಕೆ ಆಗುವಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಅರಿಶಿನ, ಉಪ್ಪು ಹಾಕ್ಕೊಂಡಿದ್ದೀನಿ. ಒಂದು ಸ್ಪೂನು, 1.5 ಸ್ಪೂನು ಖಾರ ಹಾಕ್ಕೊಳ್ತಾ ಇದ್ದೀನಿ. ನಮ್ಮ ಮನೆಯವರು ಕೊತ್ತಂಬರಿ ಸೊಪ್ಪು ಬೆಳ್ಳುಳ್ಳಿ ಚಚ್ತಾ ಇದ್ದಾರೆ. ಇದಕ್ಕೆ ಅದೇ ಮೇನ್ ಫ್ರೆಂಡ್ಸ್, ಟೇಸ್ಟ್ ಬರೋದಕ್ಕೆ. ನಾವು ಹೆಂಗಿದ್ರು ಕೊತ್ತಂಬರಿ ಸೊಪ್ಪು ಹಾಗೆ ಹಾಕ್ತೀವಲ್ಲ, ಅದಕ್ಕಿಂತ ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಬಿಟ್ಟು ಒಂದು ನಾಲ್ಕೇ ನಾಲ್ಕು ಬೆಳ್ಳುಳ್ಳಿ ಹಾಕ್ಬಿಟ್ಟು ಒಗ್ಗರಣೆಗೆ ಹಾಕಿರ್ತೀವಲ್ಲ, ಚಚ್ಕೊಳ್ಳೋದಕ್ಕೆ ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿ ಚಚ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಈ ಧನಿಯಾ ಪುಡಿ ನಾನು 1.5 ಸ್ಪೂನು ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಈಗ 2.5 ಸ್ಪೂನು ಇದು ಧನಿಯಾ ಪೌಡ್ರ್ ಹಾಕ್ಕೊತಿದ್ದೀನಿ. ಇದಕ್ಕೆ ಇದೇ ತುಂಬ ಚೆನ್ನಾಗಿರುತ್ತೆ. ಜಜ್ಜಿದೆಯಮ್ಮ, ನುಣ್ಣಗಾಗುತ್ತಾ? ಫ್ರೆಂಡ್ಸ್, ನೋಡ್ಬೋದು ಇದು ಚಚ್ಚಿರೋದು. ಇದು ತೊಳೆದ್ಬಿಟ್ಟು ಹಾಕೊತೀನಿ ನಾನು. ಫ್ರೆಂಡ್ಸ್, ಈಗ ನಾನು ಚಚ್ಚಿಕೊಂಡಿದ್ನಲ್ಲ ಅದೇ ನೀರಿಗೆ ಉಯ್ತಾ ಇದ್ದೀನಿ. ಇದು ಕಲ್ಲು ಚಿಕ್ಕ ಚಿಕ್ಕದಿರುತ್ತಲ್ವ ಅದು. ಇದನ್ನು ಚೆನ್ನಾಗಿ ತಿರ್ಸ್ಕೊತಾ ಇದ್ದೀನಿ. ಇದು ನಿಮಗೆ ಸ್ವಲ್ಪ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿ ನೀರು ಹಾಕೊಳ್ಳಿ ಫ್ರೆಂಡ್ಸ್. ಸ್ವಲ್ಪ ಬೇಯಬೇಕಿದು. ಬೇಯಕ್ಕೆ ಬಿಟ್ಟರೆ ಅದೆಲ್ಲ ನೀರು ಡ್ರೈ ಆಗಿಬಿಟ್ಟು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಗೊಜ್ಜು ಥರ ಇಟ್ಕೊಂಡ್ರೆ ಚಪಾತಿಗೆ, ಮುದ್ದೆಗೆ, ರೊಟ್ಟಿಗೆ, ಅನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದಾಗಿದೆ. ಇನ್ನೇನು ನೀರು ಹಾಕ್ಬಿಟ್ಟು ನಮ್ಗೆ ಎಷ್ಟು ಬೇಕಷ್ಟು ಸ್ವಲ್ಪ ಬೇಯಕ್ಕೆ ಬಿಡೋಣ ಫ್ರೆಂಡ್ಸ್. ಇವಾಗ ಈ ಚಿಕ್ಕ ಲೋಟದಿಂದ ನಾನು ನೀರು ಹಾಕೊಳ್ತಾ ಇದ್ದೀನಿ. ಏನು ಬೇಕಪ್ಪ? ಇದು ಚೆನ್ನಾಗಿ ಫ್ರೈ ಆಗಲಿ. ಆಲೂಗಡ್ಡೆ ಎಲ್ಲ ಆವಾಗಲೇ ಮೆತ್ತಗಾಗಿದೆ, ಸ್ವಲ್ಪ ಮಸಾಲೆ ಎಲ್ಲ ಹಿಡ್ಕೋಬೇಕಲ್ವ, ಅದಕ್ಕೋಸ್ಕರ ಅಷ್ಟೇ. ಫ್ರೆಂಡ್ಸ್, ಈ ಸಾಂಬಾರೆಲ್ಲ ಆಗಿದೆ. ಇವಾಗ ಚಪಾತಿ ಬೇಯಿಸ್ತಾ ಇದ್ದೀನಿ, ಅಮ್ಮ ಉಜ್ಜು ಕೊಡ್ತಾ ಇದ್ದಾರೆ. ರೈಸ್ ಎಲ್ಲ ಆಗಿದೆ ಫ್ರೆಂಡ್ಸ್. ಫ್ರೆಂಡ್ಸ್, ಇದು ಆಗಿದೆ, ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆ. ಚಪಾತಿ ಮತ್ತು ಪಲ್ಯ ತಿಂತಾ ಇರೋದು ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಯಾರೆಲ್ಲ ನೋಡ್ತಿದ್ದೀರಾ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಪಾಪುಗೆ ಊಟ ತಿನ್ನಿಸ್ತಾ ಇದ್ದೀನಿ. ಮಾಡಿದ ತಕ್ಷಣ ತಿನ್ನಿಸ್ಬಾರ್ದಲ್ವ, ಅದಕ್ಕೆ ನಾನು ಸ್ವಲ್ಪ ತಿಂದ್ಬಿಟ್ಟು ಟೇಸ್ಟ್ ನೋಡಿ ಅವನು ತಿನ್ಸಾಗಿದೆ. ತುಂಬ ನಿಜವಾಗ್ಲೂ ತುಂಬ ಚೆನ್ನಾಗಾಗಿದೆ ಈ ಗೊಜ್ಜು. ಒಂದ್ಸರಿ ಟ್ರೈ ಮಾಡಿ ನೋಡಿ. ಬಾಯ್ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ.